ಹಾಯ್ ಹಲೋ ನಮಸ್ತೆ, Kathyayini creation YouTube ಚಾನಲ್ಗೆ welcome ಮಲ್ತೊಂದುಲ್ಲೆ. ಕುಡ್ಲಡ್ ಈವೆಂಟ್ ಆದ್ ಎಂಕುಲು ಪಿದಾಡ್ನಿ ಮಾತಕುಲ ಗೊತ್ತಿಪ್ಪು. ಯಾನ್ ಬ್ಯಾಂಗ್ಳೂರ್ ಪೋದಿತ್ತೆ. ಬ್ಯಾಂಗ್ಳೂರ್ ದಾಯಿ ಪೋತಿನಿ, ಜಾಬ್ ಆಂಡ ಜಾಬ್ ಆಂಡ ಜಾಬ್ ಆಂಡ ಪನ್ಪಿನ ಕ್ವಶನ್. ಸೊ ಜಾಬ್ ಅತ್ ಈವೆಂಟ್ಗೆ ಪೋತಿನಿ, ತೂವೊಂದು ಬಲೆ.
ಬೆಂಗಳೂರು ಸೆ ಒಂಜಿ ಪಾ ಉಂದು ರೂಮ್ ರೂಮ್ ಬತ್ತೆ. ರೋಶ್ನೆ ಕೊಂಚ ಹಾಯ್ ಪನ್ನಿ. ಎಂಚಿನ ಒಂದು ವಿಮಾನ. ಸೊ ನಮ್ಮ ಒಂಜಿ ಬತ್ತ ಒಂದು ಎಸ್ ಬ್ಯಾಂಗ್ಳೂರು ಬೈದೆ. ಹಾಯ್ ಪನ್ನ ಬಾಬಿ. ಮಂತ್ I D courier ಮಾತ ಬತ್ತ. ಒಂದುಲ್ಲೆ ಫುಲ್ ಜುಗಾಡ್ ಮಲ್ತೊಂದು. ಒಂದು I D ಕೊಡ್ತೆ. ಬರ್ಪೆ ಬಣ್ಣ ಬರ್ಪುಜಿ ಬಣ್ಣ.
ಬರ್ಪ.
ಬಣ್ಣ ಬಲ. ಹಾಯ್, ಎಂಚಾಂಡ್ ಬ್ಯಾಂಗ್ಳೂರ್ದ?
ಬಾರಿ ಖುಷಿ ಆವೊಂದುಂಡು.
ಹ್ಮ್.
ಪಂಡ ವೆದರ್ ಒಂಚೂರು ಚಳಿ ಚಳಿ ಉಂಟು.
ಹ್ಮ್. ಮೌನ ಮಿಸ್ ಆ ಸೂಪರ್ ಬೈದೆ. ನಾವು ಇತ್ತೆ ಡಿ ಪಿ ಪಾಡುಡಿ.
ಫಾಗ್ ಬುಡ್ನ ಗೇದಿನ.
ಈತ್ ವರ್ಷ ಮರ ಕಲ್ಪಾಡೊಂದುಲ್ಲೆರ್?
ನಾನು ಒಂಜಿ ಐದು ವರ್ಷ.
ಏರ್ ಕಲ್ಪದಿನಿ?
ಎಂಕ್ ಎನ್ನ ಅಣ್ಣನಕುಲು ಬೊಕ ಎಂಕುಲು ಟೀಮ್ ದಕುಲು ಮಸ್ತ್ ಸಪೋರ್ಟ್ ಮಲ್ತೆರ್. ಮಣಿಪಾಲ್ ಟೈಗರ್ಸ್
ಹ್ಮ್.
ಅಕುಲು ನಡ್ದೆ ಯಾನ್ ಈತ್ ಮಿತ್ತ್ ಬರ್ರೆ ಕಾರಣ.
ಪೊಣ್ಣುಲುಲ್ಲೆರಾ?
ಹಾಂ?
ಪೊಣ್ಣುಲುಲ್ಲೆರಾ?
ಪೊಣ್ಣುಲಿಜ್ಜೆರ್.
ಇಂಚದಲ್ಲೇ ಯಾನ್ ಪಣ್ಣಿ ಎಂಚ ಉಂಡದ ನಟ ಕ್ಯಾಬಿನ್ ದಲಕ?
ಏನ್ರಿ ಯಾವ್ರಿ?
ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಹೆಸರಾಂತವರಿದ್ದಾರೆ, ಬನ್ನಿ.
ಮೂಲು ಸಿಮೋಟು ಸೈಯೊಂದುಲ್ಲ ಮರೆ ಮೊಲೆ ಚಕ್ಕೆ ಪೊಕ್ಕಾಡ.
ಏ ಯಾನಿತ್ ಬೊಲ್ದು ತೋಜೊಂದುಲ್ಲೆ ತುಲೆಗೆ.
ಬೊಲ್ದು ನಾಯಿಲುಂಡು ಎಂಕಲ್ಲ.
ಚಳಿ ಉಂಟು, ಚಳಿ ತಡೆ ತೊಂದ್ರೆಗೆ ಆವೊಂದಿಜ್ಜೆ ಎಂಕಲೆಗ್. ಸ್ವಲ್ಪ ಪೂರ ಚನುಲ್ಲೇರ್ ಪಂದ್ ಇಂಚಿ ಬತ್ತು ವ್ಲಾಗ್ ಮಲ್ತೊಂದುಲ್ಲೆ. ಸೊ ನನ್ನ ಒಂತೆ ಪೊರ್ತುಡು ಪ್ರೋಗ್ರಾಮ್ ಸ್ಟಾರ್ಟ್ ಆಪುಂಡು. ಎನ್ನ ಸ್ಟೇಟಸ್ ಪಾಡಿ ಕೂಡ್ಲೆ ದೇಗ ಬ್ಯಾಂಗ್ಳೂರ್ ಪೋತಿನಿ, ದೇಗ ಬ್ಯಾಂಗ್ ಬ್ಯಾಂಗ್ಳೂರ್ ಪೋತಿನಿ, ಬೇಲ್ಯಾಂಡ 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 ಕೇಳೊಂದಿತ್ತೆರ್. ಸೊ ಯಾನ್ ಬ್ಯಾಂಗ್ಳೂರ್ಗ್ ಬೈದಿನಿ ಕಲಾಮಯಂ ಟೀಮ್ ದೊಟ್ಟುಗು. ಮುಲುಂಜಿ ಎಸ್ ಎಲ್ ಕೆ ಪನ್ಪಿನ ಒಂಜಿ I T ಕಂಪೆನಿಡ್ ಕರ್ನಾಟಕ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಲ್ತೊಂದುಲ್ಲೆರ್ ಡಿಸೆಂಬರ್ ಒಂಜೆಗ್. ಸೊ ಆ ಸೆಲೆಬ್ರೇಷನ್ ನಮ್ಮ ಕಲಾಮಯಂದ ಏನುಂಡು ಪರ್ಫಾರ್ಮೆನ್ಸ್ ಉಂಟು, I K M C ಅದು ಯಾನ್ ಚಲೋ ತೋಜಾವೆ ವೀಡಿಯೋಸ್ ಪೂರ ಪೋಯ್ ನೆಡ್ದು ಪೂರ ಪಾಡ್ದೆ. ಸೊ ಇತ್ತ ತುಲೆ ಮೌನ ಪೂರ ತೂಲೆ ಒಲ್ಲು ಪೋದು ಎಂಚ ಒಡೆ ಪೋದು ಎಂಚ ಬರ್ಪಿನ ಪಂದ್ ಗೊತ್ತಾವಂಜಿ. ಹೊರ ಸುರಂಗ ಮಾರ್ಗ ಈ ಕುಡ್ಲದಂಚಿ ಪೂರ ಉಂಡತ್ತೆ, ರೋಡ್ ಉಂಡತ್ತ, ಒಂಜಿ ರೋಡ್ ಪಂಡ ಒಂಜಿ ರೋಡ್, ಒಂಜಿ ರೋಡ್ ಪಂಡ ಅಂಚ. ಇಂದಿ ಎ ಬ್ಲಾಕ್ ಬತ್ತನ B B block, B block ಬತ್ತನ C block ಅಂಚ. ಸೊ ಲಾಯ್ಕ್ ಉಂಡು ಬೆಂಗಳೂರು, ಬಟ್ ಮಸ್ತ್ ಪಂಡ ಮಸ್ತ್ ಕೋಲ್ಡ್. ಬೊಕ್ಕ ನಮ್ಮ ಉಡುಪಿದಲಕ ಜೊಂಬಿಜೆ ಮಸ್ತ್ ಮುಗಲ್ ಪಾಡ್ದುಂಡು. There is a lot of difference between Udupi and Bangalore. ಮಸ್ತ್ ತುಳು ತಕುಲ್ ತಿಕ್ಕಿಯರು. ಸೊ ಎಂಕ್ಲೆನ್ ಲೆಪ್ಪ ದಿನಾರ್ಲ ಊರ್ದಾರೆಗೆ ಆರು ಅಲ್ಪದಾರಿಗೆ ಅಲೆ ಊರ್ದಾರೆ, ಅಲೆ ಊರ್ದಾರೆ ಪೊಯ್ ಹಂಗೆ ಪಾಡ್ತೆ. ನಮ್ಮನ ಡ್ಯಾನ್ಸ್ ಕ್ಲಾಸ್ the theme ದಾದ ಪನಗ maroon colour dress, white colour pant. But ನಾನು ಮೆರೂನ್ ಕಲರ್ ಡ್ರೆಸ್ ಪಸತ್ತಿತ್ತೆ, ಪ್ಯಾಂಟ್ ಆಯ್ಜಿ. ಸೊ ಎಲ್ಲೋ ಪ್ಯಾಂಟ್ ಪಾಡೊಂದಿಲ್ಲ. ಇನ್ನೆಂತೂ ಕರ್ನಾಟಕ ರಾಜ್ಯೋತ್ಸವತ್ತ ರೆಡ್ ಬೊಕ್ಕ ಏನು ಮೆರೂನ್ ಎಲ್ಲಗು ರೆಡ್ ಎಲ್ಲ ಮ್ಯಾಚ್ ಆಪುಂಡು. ನೆಡೆ ಕರೆಂಟ್ ಇಜ್ಜಿ, ಕತ್ತಲೆ ಬರು ಡ್ರೆಸ್ ಚೇಂಜ್ ಮಲ್ತಿಕ್ಕ.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರಗೆ ಮಾಯೆ ಗಾಂಧಾರಿಯಂತೆ.
ಮುಂದಿನ ಕಾರ್ಯಕ್ರಮ ಕಲಾಮಯಂ ತಂಡದವರಿಂದ. ಅದರ ಬಗ್ಗೆ ಅವರ ತಂಡದಿಂದ ಒಬ್ಬರು ಕೃತಿ ಅಂತ ಇದ್ದಾರೆ, ಅವರು ತಿಳಿಸ್ಕೊಡ್ತಾರೆ. ಇದು ಪೂಜಾ ಕುಣಿತ ಅಂತ. ಸೊ ನೀವೆಲ್ಲ ನೋಡಿ ಎಂಜಾಯ್ ಮಾಡಿ.
ಮಲ್ಲೇಜ್ ಮಲ್ಲೇಜ್ it's ಪಲ್ಲೆ ಪಲ್ಲೆ ಪಲ್ಲೆ.
ಡಾನ್ಸ್ ತೂವರೆ ಬೈದಿನಿ, ಡಾನ್ಸ್ ತುಂಬ ಶೋಕಿದೆ.
ವಾವ್, ಹೇಳಿ ಹೇಳಿ, ನಿಮ್ಮ ಹೆಸರು ಹೇಳಿ, ಎಲ್ಲಿಂದ ಬಂದಿದ್ದೀರಿ ಹೇಳಿ.
ನಾನು ಶ್ರೇಯಾ, ಬೆಂಗಳೂರಿಂದ. ನಾನು ಸಂಧ್ಯಾ, ಬೆಂಗಳೂರಿಂದ. We love your dance.
Thank
And we love your compering also. Yes.
ಬಾರೆ ಚಂದದ ಚೆಲುವಿನ ತಾರೆ ಹೊಲ.
ಸರದ್ದು ಸಾಂಗ್ ಅದು ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ, ಸೊ ಅವರಿಗೊಂದು ಒಂದು ಸ್ವಲ್ಪ ಬೊಬ್ಬೆ ಹಾಕುವ ನೋಡುವ. Three two one. ತುಂಬಾ ಜನ ಫ್ಯಾನ್ಸ್ ಇದ್ದಾರೆ ಸರ್, ತುಂಬಾ ಜನ ಫ್ಯಾನ್ಸ್ ಇದ್ದಾರೆ ಅವರಿಗೆ. ಹಾಗೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಹೋಗ್ತಾ ಇದ್ದೇನೆ. ಇದುವರೆಗೂ ಇಲ್ಲ ಅಂತ ಹೇಳಿ ನೋಡುವ ಒಂದು ಬಾಯಲ್ಲಿ ಆ ಖುಷಿ ಆಯ್ತು ನೋಡಿ. ನಾವು ಅಲ್ಲಿಂದ ಬಂದಿದೆ ಅಂದ್ರೆ ಇಲ್ಲ ಹೇಳಿದ್ರೆ ಒಂದಷ್ಟು ಖುಷಿ ಆಗ್ತದೆ. ಸೊ ಇವತ್ತಿನ ದಿನ ನಾವು ಇದೀಗ ನಮ್ಮ ಕರಾವಳಿ ಕರ್ನಾಟಕ ಏನಿದೆ, ಉಡುಪಿ, ಮಂಗಳೂರು ಹಾಗೆ ಉತ್ತರ ಕನ್ನಡ, ಇದು ಭಾಷೆಯಲ್ಲೇ ವಿಶೇಷ. ಹಾಗೆ ನಮ್ಮ ಆಚಾರ ವಿಚಾರ, ಸಂಸ್ಕೃತಿ, ಸಂಸ್ಕಾರ ಅದೆಲ್ಲವೂ ಕೂಡ ವಿಶೇಷ ಹಾಗೆ ವಿಭಿನ್ನವಾಗಿದೆ. ನಮ್ಮೂರಿನಲ್ಲಿ ನಡೆಸುವಂತಹ ಒಂದು ವಿಶೇಷ ನೃತ್ಯ ಅಂದ್ರೆ ಅದು ಕಂಗೀಲು. ಊರಿಗೆ ಬರುವಂತಹ ಒಂದು ಮಾರಿಯನ್ನ ಓಡಿಸುವಂತಹ ಕಡಿಗಣ ಅವರು ಮಾರಿಯನ್ನ ಓಡಿಸಿ ಊರಿನ ಉದ್ಧಾರಕ್ಕಾಗಿ ಇರುವಂತಹ ಒಂದು ನೃತ್ಯ ಅದು ಕಂಗೀಲು. ಡಿಜೆಯ ಮೂಡಿನಿಂದ ಎಲ್ಲರೂ ಕಂಗೀಲಿನ ಮೂಡಿಗೆ ಬರ್ಬೇಕೀಗ. ಒಂದು ಒಳ್ಳೆ ಬೊಬ್ಬೆ ಹಾಕಿ ನೋಡುವ. Three two one. ಇದೀಗ ವೇದಿಕೆಯ ಮೇಲೆ ಕಂಗೀಲು ನೃತ್ಯ. ನಿಮ್ಮ ಒಂದು ಜೋರಾದ ಚಪ್ಪಳಿ ಬರಲಿ ನೋಡುವ.
ನಾನು ಕಿಶೋರ್ ಅವ್ರಿಗೆ ಹೇಳ್ತೀನಿ, ಆ, ಕೇಳ್ಕೊತೀನಿ, ವಂದನಾರ್ಪಣೆಯನ್ನು ಅರ್ಪಿಸಿ. ಈ ಕಾರ್ಯಕ್ರಮ ಎಷ್ಟು ಜನದ ಶ್ರಮ ಇದೆ ಎಲ್ಲ.
ನಸಾಡ್ ನಸ್ ಪೋಂದು ಪುರಾಣ. ಸೊ ಎಂಕಲ ಐಡಿ ಕೊರ್ದಿತ್ತೆರ್. ಯಾನ್ ಒಂದು ಮೆರೂನ್ ಕಲರ್ದ ಟಾಪ್, ಒಂದು ಆಂಟಿನ, ಸೊ ಎಲ್ಲೋ ಪ್ಯಾಂಟ್ ಪಾಡ್ದೆ. ಸೊ ಒಂದು ಇನ್ನಿತ ಲುಕ್ ಆದಿತ್ತಂಡು. ಸೊ ದಾದಪ್ಪ ನೋಡ್ಪನ್ನಾಗ ಮಸ್ತ್ ಖುಷಿ ಅಂಡ್. ಸೊ ನಮ್ಮ ಪಿದಾಡುವ ಒಂತೆ ಕೊರ್ತುಡು. ಏತ್ ಗಂಟೆ ಪಿದಾಡುವ ಏನಂತ ಗೊತ್ತುಜಿ. ಸೊ ಬಸ್ ಬಸ್ ಸೆಟ್ಟೆ ಉಸೋದು continue. Until next year. Thank you so much. Thank you all the ಅಮ್ಮ ಗೊತ್ತುಜ್ಜಿ ಅಮ್ಮ. ಅಮ್ಮನ ರಿಯಾಕ್ಷನ್ ಎಂಚ ಉಂಟು ಒಂದು ತೂವೊಡೆ. ನಾನು ಸಡನ್ ಪೋಡ ಏನ ರಿಯಾಕ್ಟ್ ಮಲ್ಪು ಬೊಕ್ಕ ಬಿಟ್ಟದ ಕೈತಲ್ ಕೈತಲ ಆಯ ವಿಷಯದಾದ ಬಂದ ಅಮ್ಮಗೆ ನಾನು ಗೊತ್ತುಜ್ಜಿ ಆ ಬರ್ಪುನ. ಅಮ್ಮನ ರಿಯಾಕ್ಷನ್ ಎಂಚ ತೂಕ ಪೋಯಿ ತಡೆ ಬಿಟ್ಟು ಬರ್ತದೆ. ಪೋಯಿ ಪೋಯಿ ಪೋಯಿ.
ಕುಡ್ಲಾಡುಲ್ಲೆ ಬಂದ.
ಸರ್ಪ್ರೈಸ್ ಕೊರ್ಕ ನೀನು ಪುಸ್ಕಾಂಡ್ ಇದು ಗೊತ್ತಾಣಿ ಹಂಬ ಇದೆ ಬಂದು.
ಗಾಡಿ ಚಾ ಶಬ್ದ ಕೇಂದ್ರ ಆಲೋಚನೆ ಮಲ್ತಂತ ದಾರ್ಪುನು ಮೂಲ ಎಂಚ ಗಾಡಿ ಎಂಚ ಬತ್ತರು ಯಾರನ್ನ ಗಾಡಿ ಬತ್ತಲು.
ಅಂದ. ಹಾ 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 ಅಂಚ ಬೊಕ್ಕ ಇಂದು ವಿಷಯ ಬನ್ನಿ ಮಗಲ್ ಬತ್ತಲೆ ನಾನು ಖುಷಿ ಅವನಿಲ್ಲ.
ಹಾ, ಬೇಜಾರ.
ಕಣ್ಣನ ಬಿಡದೆ ಇವ್ರ ಜಾಲಿ ಹಿಡಿತಾರ ಆತ.
ಅಂದು.
ರಡ್ಡು ದಿನ ನಾವು ರಡ್ಡು ದಿನ ಆತ ಮೋನೆ ತುತ್ತು ಜರ ಏನೋ ಫೀಲ್ ಆವೊಂದಿತ್ತು ನಮ್ಮ. ಪನ್ನೆ ಪನ್ನೆ ಅಂದ.
ಕಲಾಮಯಂದ ಟೀಮ್ಗ್ ಸೊಲ್ಮೆಲ್ ಪನೊಂದುಲ್ಲೆ. ಆಫ್ಟರ್ ತೀರ್ಥಹಳ್ಳಿ ಯಾನ್ ಪಿದೈ ಪೋಯಿನ ಊರು ಬೆಂಗಳೂರು. ಮಸ್ತ್ ಖುಷಿ ಆಂಡ್, ಎಡ್ಡೆ ಎಕ್ಸ್ಪೀರಿಯನ್ಸ್, ಪೊಸ ಜನತ ಗುರ್ತಾಂಡ್, ಪೊಸತ್ ಅನುಭವ ಆಂಡ್. ಎನನ್ ಯಾನೇ ಒಂಜಿ ಮಲ್ಲ ವೇದಿಕೆಡ್ ತೂಪುನಂಚಿತ್ತಿನ ಒಂಜಿ ಅವಕಾಶ ತಿಕ್ಕುಂಡು. ನಿಕಲ್ನ ಪ್ರೀತಿ, ಆಶೀರ್ವಾದ, ವಿಶ್ವಾಸ ಯಾಪಲ ಎನ್ನೊಟ್ಟು ಇಪ್ಪಡ್, ಮೋಕೆ ಇಪ್ಪಡ್ ಪಂಡ್ದ್ ಕೇನೊಂದುಲ್ಲೆ. And once again thank you, thank you so much team Kalamayam Udupi. Thank you ಹೇಮಂತಣ್ಣ.